ಶಂಭು ಕಲ್ಲೋಳಿಕರ್ ವಿರುದ್ಧ ಸಿಡಿದೆದ್ದ ಅಭಿನವ ಮಂಜುನಾಥ್ ಶ್ರೀ. ಲೋಕಸಭಾ ಚುನಾವಣೆಯಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿರುವ ಶಂಭು ಕಲ್ಲೋಳಿಕರ್ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಹುಕ್ಕೇರಿ ಕ್ಯಾರಗುಡ್ಡದ ಉತ್ತರ ಅಧಿಕಾರಿ ಶ್ರೀ ಅಭಿನವ ಮಂಜುನಾಥ ಶ್ರೀ ಹೇಳಿದರು. ಶ್ರೀಮಠದಲ್ಲಿ ಮಾಧ್ಯಮದ ಜೊತೆಗೆ ಮಾತನಾಡಿದ ಶ್ರೀಗಳು, ನಿನ್ನೆ ದಿನ ಶಂಭು ಕಲ್ಲೋಳಿಕರ್ ಹಾಗೂ ಅವರ ಬೆಂಬಲಿಗರು ಚುನಾವಣೆ ಪ್ರಚಾರ ನಿಮಿತ್ತ ಹುಕ್ಕೇರಿಗೆ ಆಗಮಿಸಿದಾಗ ಮಠಕ್ಕೆ ಆಗಮಿಸಿ ಮಠದಲ್ಲಿ ಅಸಭ್ಯವಾಗಿ ವರ್ತನೆ ಮಾಡಿ ಮಠದ ಗೌರವಕ್ಕೆ ಧಕ್ಕೆ ತಂದಿದ್ದಾರೆ. ಹಾಗಾಗಿ ಹುಕ್ಕೇರಿ ಪೊಲೀಸ್ ಠಾಣೆಯಲ್ಲಿ ಅವರ ವಿರುದ್ಧ ದೂರು ದಾಖಲು ಮಾಡಲಾಗಿದೆ. ನಾಳೆ ಬುಧವಾರ ಹುಕ್ಕೇರಿಯ ಕೋರ್ಟ್ ಸರ್ಕಲ್ನಿಂದ ಬೆಳಗ್ಗೆ ಹನ್ನೊಂದು ಗಂಟೆಗೆ ತಹಶೀಲ್ದಾರ್ ಕಚೇರಿವರೆಗೆ ಪ್ರತಿಭಟನೆ ರ್ಯಾಲಿ ಮಾಡುತ್ತೇವೆ ಎಂದರು. ಶ್ರೀಮಠದ ಗೌರವಕ್ಕೆ ಧಕ್ಕೆ ತಂದ ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಿಕರ್ ವಿರುದ್ಧ ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ.
ಇಲ್ಲ, ನಿನ್ನೆ ದಿವಸ ಮಧ್ಯಾಹ್ನ ಒಂದು ಗಂಟೆ ಸುಮಾರು ನಾನು ಹೊರಗಡೆನೇ ಇದ್ದೆ. ಆ ಇದ್ದಂಥ ಸಂದರ್ಭದೊಳಗಡೆ ಏಕಾಏಕಿ ಸುಮಾರು ಪಕ್ಷೇತರ ಅಭ್ಯರ್ಥಿಯಾಗಿರ್ತಕ್ಕಂಥ ಶಂಭು ಕಲ್ಲೋಳ್ಕರ್ ಅವರು ಮತ್ತು ಅವ್ರ ಬೆಂಬಲಿಗರು ಸುಮಾರು ಒಂದು ಐದಾರು ನೂರು ಜನ ಬೈಕ್ ರ್ಯಾಲಿ ಮೂಲಕ ಎಲ್ಲೋ ಪ್ರಚಾರ ಮುಗಿಸ್ಕೊಂಡು ಮಠಕ್ಕೆ ಬಂದರು. ಮೊದಲೇ ಮಾತು, ಮಠದೊಳಗೆ ನಾವು ಊಟ ಮಾಡ್ತೀವಿ ಸರ್ ಅಂತೇಳಿ ಯಾರೂ ಕೂಡ ನಮ್ಮನ್ನು ಕೇಳೇ ಇಲ್ಲ. ಮತ್ತು ಹಿಂಗೆ ಬರ್ತೀವಿ ಅಂತ ಯಾರೂ ನಮ್ಗೆ ಮುನ್ಸೂಚನೆಯೂ ಕೊಟ್ಟಿಲ್ಲ. ಆದರೂ ಕೂಡ ಏಕಾಏಕಿ ಬಂದರೂ ಕೂಡ ನಾವು ಇಲ್ಲ ಈ ರೀತಿ ಬಂದಾರಿ ಶಂಭು ಕಲ್ಲೋಳ್ಕರ್ ಅಂತ ಅವ್ರ ಬೆಂಬಲಿಗರು ಹೇಳಿದಾಗ, ಆಯ್ತ್ರಪ್ಪ ಒಳಗೆ ದರ್ಶನ ತೊಗೊಂಬರ್ರಿ ಅಂತ ನಾನೇ ಹೇಳಿದವನು. ಆಮೇಲೆ ಒಂದು ಐವತ್ತಾರು ಜನ ಊಟ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದರು. ಹಂಗೆ ಮಾಡೋ ಪ್ರಾರಂಭದೊಳಗೆ ನಾನೇನು ಹೇಳಿದೆ, ಯಪ್ಪ ಇಲ್ಲಿ ದಾಂಧಲೆ ಮಾಡಬೇಡ್ರಿ, ನೀರಿಂದು ಅಭಾವದೆ, ವ್ಯವಸ್ಥಿತವಾಗಿ ಊಟ ಮಾಡಿಕೊಂಡು ಸರಿಯಾಗಿ ಹೋಗ್ರಿ ಅಂತ ಹೇಳಿದ್ವಿ. ಅದಾದ ಒಂದು ಐದತ್ತು ನಿಮಿಷಕ್ಕೆ ಸುಮಾರು ಒಂದು ಇನ್ನೂರು ಮುನ್ನೂರು ಬೈಕ್ ಮೇಲೆ ಬಂದಿರತಕ್ಕಂಥ ಹುಡುಗರು ಸಂಪೂರ್ಣವಾಗಿ ಮದ್ಯ ಸೇವನೆ ಮಾಡಿರ್ತಕ್ಕಂಥವ್ರು. ಆಮೇಲೆ ಅವರು ಏಕಾಏಕಿ ಮಠದ ಆವರಣದ ಒಳಗಡೆನೆ ಬೈಕ್ಗಳನ್ನ ತೊಗೊಂಡು ಬಂದು ಬೇಕಾಬಿಟ್ಟಿ ತರಬಿ ಗಿಡ ಮರಗಳನ್ನು ಕೆಡವಿ, ಆಮೇಲೆ ಒಂದು ಒಂದು ಹುಚ್ಚ ಉದ್ದಟತನದಿಂದ ಜೈಕಾರ ಹಾಕ್ಕೊಳ್ಳೋದು, ಆಮೇಲೆ ಬೇರೆ ಬೇರೆ ಅಸಭ್ಯದ ವರ್ತನೆಯನ್ನು ಮಾಡೋದು ನಮಗೆ ಒಂದು ಸ್ವಲ್ಪ ಬೇಜಾರು ತರಿಸಿತ್ತು. ನಾನೇನು ಹೇಳಿದೆ, ತಮಗೊಟ್ಟ ಇದು ಮಠ, ಈ ಮಠದೊಳಗೆ ಭಕ್ತಿ ಶ್ರದ್ಧೆಯಿಂದ ಇರಬೇಕು ಹೊರತು ಈ ರೀತಿ ಹುಚ್ಚರತನ ಮಾಡಬೇಡ್ರಿ ಅಂತ ನಾನು ಹೇಳಿದೆ. ಇಲ್ರಿ ಅಜರ, ಏನಾಗಲ್ಲಲ್ರಿ ಏನಾಗಲ್ಲ ಅಂತ ನನಗೆ ಹೇಳ್ಕೊಂತಾನೆ ಏನು ಮಾಡಿದರು, ಊಟ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದರು. ಆ ಊಟವನ್ನು ಸರಿಯಾಗಿ ಮಾಡಿದರೆ ನಮ್ಗೆ ಯಾವ ರೀತಿ ಬೇಜಾರು ಇರ್ತಿರ್ಲಿಲ್ಲ. ಊಟವನ್ನು ತಗೊಂಡು ಪಾದರಕ್ಷೆನ ಹಾಕ್ಕೊಂಡು ದೇವಸ್ಥಾನದ ಒಳಗಡೆ ಹೋಗೋದು. ಆಮೇಲೆ ಮುಖ್ಯ ಗುರುಗಳು ರೆಸ್ಟ್ನಲ್ಲಿದ್ದರು. ಆ ಬಾಯಿ ಕೇಳಿಸಿದ ಗದ್ದ ಗಲಾಟೆಯನ್ನು ಕೇಳಿರ್ತಕ್ಕಂಥ ಗುರುಗಳು ಆಚೆಗೆ ಬಂದು ಏನ್ರೋ ಮಠ ಮಾಡ್ಯಾರೋ ಏನು ಮಾಡ್ಯಾರ ಅಂತೇಳಿ ಎಲ್ರಿಗೂ ಬೈಲಿಕ್ಕೆ ಪ್ರಾರಂಭ ಮಾಡಿದರು. ಆ ಸ್ಥಳದಲ್ಲಿಗೆ ಆ ಪ ಅಭ್ಯರ್ಥಿಗಳು ಕೂಡ ಇದ್ದರು. ಅವ್ರು ಹೇಳಿದ್ರೆ ಆಕಿತ್ತು, ಅವ್ರ ಬದಲಿಗೆ ಬೆಂಬಲಿಗರು ಅಥವಾ ಕಾರ್ಯಕರ್ತರು ವ್ಯವಸ್ಥಿತವಾಗಿ ಇದನ್ನು ನಡೆಸಿಕೊಟ್ರೆ ತುಂಬ ಚೆನ್ನಾಗಿರ್ತದೆ. ಯಾಕೆ ಆ ರೀತಿ ವರ್ತನೆ ಮಾಡಿದ್ರು ನಾ ಬಲ್ಲೆ. ಆದರೆ ಈ ವರ್ತನೆ ಮಠದ ಘನತೆ ಗೌರವ ತರ್ತಕ್ಕಂಥದ್ದಲ್ಲ. ಮತ್ತು ನಿನ್ನೆ ಅವರು ಊಟವನ್ನು ಏನು ಮಾಡಿದರು, ಅದು ಬಿರಿಯಾನಿ ಅಂತ ಹೇಳಿ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಅಂಥ ಪದಾರ್ಥವನ್ನು ಶ್ರೀಮಠದಲ್ಲಿ ಉಣ್ಣೋದು ಎಷ್ಟು ಸರಿನೋ ಅವರೇ ತಿಳಿದವರು, ಅರ್ಥವರು, ಅವರಿಗೆ ಅದು ಅರ್ಥ ಆಗಬೇಕು. ಕಾನೂನು ಯಾವ ರೀತಿ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂಥವ್ರು ಈ ರೀತಿ ಮಾಡುವಾಗ ಇನ್ನು ಸಾಮಾನ್ಯ ಜನರ ಪರಿಸ್ಥಿತಿ ಏನಂತಕ್ಕಂಥದ್ದು ಖೇದ ನನಗುಂಟಾಗಿದೆ. ಆಮೇಲೆ ನಮ್ಮ ಹಿರಿಯ ಶ್ರೀಗಳ ಮೇಲೆ ಅವ್ರ ಕಾರ್ಯಕರ್ತರು ಮೈಗೆ ಎರಗಿದ್ದು, ಮೈ ಮೇಲೆ ಹೋಗಿದ್ದು ತುಂಬ ಖಂಡನೀಯ. ಆ ಒಂದು ದೃಷ್ಟಿಕೋನದಿಂದ ಅವ್ರ ಮೇಲೆ ನಾನು ಕಾನೂನು ಕ್ರಮ ಕೈಗೊಳ್ಬೇಕಂತ ಹೇಳಿ ನಿನ್ನೆ ದಿವಸನೇ ಹುಕ್ಕೇರಿ ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ಗೆ ನಾನು ದಾಖಲು ಮಾಡಿದ್ದೇನೆ, ಫಿರ್ಯಾದಿ ಕೊಟ್ಟಿದ್ದೇನೆ. ಹಾಗಾಗಿ ಸೂಕ್ತ ಕ್ರಮ ಕೈಗೊಳ್ಬೇಕಂತೇಳಿ ನನ್ನೊಂದು ಮನವಿ ಇದೆ ಅಷ್ಟೇ.
ಏನಂತ ಜೈಕಾರ ಕುದ್ರಿ ಅವ್ರು?
ಅವರು ಪಕ್ಷೇತರ ಅಭ್ಯರ್ಥಿಯಾಗಿರ್ತಕ್ಕಂಥ ಒಬ್ಬ ಶಂಭು ಕಲ್ಲೋಳ್ಕರ್ ಅವರಿಗೆ ಜಯವಾಗಲಿ, ಗೆದ್ದು ಬರಲಿ ಇರ್ತಕ್ಕಂಥ ಒಂದು ಹಲವಾರು ಜೈಕಾರಗಳನ್ನು ಹಾಕ್ತಾ ಇದ್ರು. ನಾನು ಹೇಳಿದೆ, ನೀವು ಊರೊಳಗೆ ಹಾಕೊಳ್ರೋ, ಬೇಕಾದಲ್ಲಿ ಮಾಡ್ರಿ, ಮಠದೊಳಗೆ ಸರಿಯಲ್ಲ, ಯಾರಾದರೂ ನೋಡಿದರೆ ಏನು ತಿಳ್ಕೊಬಾರ್ದು, ಮಠದೊಳಗೆ ಈ ರೀತಿ ರಾಜಕೀಯ ಮಾಡತ್ತಾರ ಅಂತೇಳಿ ಸುದ್ದಿ ಹೋಗ್ತದೆ, ನಿಮ್ಮ ವರ್ತನೆ ನಮ್ಮ ಮಠಕ್ಕೆ ಧಕ್ಕೆ ತರ್ತದ ಅಂತಂದಿದ್ದಕ್ಕೆ ಸುಮ್ಮನೆ ಆದರು. ಆಮೇಲೆ ಅವ್ರ ಉದ್ದಟತನ ಭಾಳ ಆಗಿರೋದ್ರಿಂದ ಅಲ್ಲಿ ಗಿಡ ಮರ ಬಳ್ಳಿಗಳು, ಯಾಕಂದರೆ ಬೇಸಿಗೆ ಕಾಲ, ಸ್ವತಃ ಇವತ್ತು ಹಿರಿಯ ಶ್ರೀಗಳು ಮತ್ತು ನಾವು ನಮ್ಮ ಮಠದಲ್ಲಿರ್ತಕ್ಕಂಥ ನಮ್ಮ ಸೇವಾ ಮರಿಗಳು ಅದಕ್ಕೆ ನೀರು ಉಣಿಸ್ತಕ್ಕಂಥ ಕಾರ್ಯ ಮಾಡುವಾಗ ಇವರು ಬಂದು ಏಕಾಏಕಿ ಗಾಡಿ ಬೈಕ್ಗಳನ್ನ ಹಾಸ್ತಾರೆ ಅಂತಂದರೆ ಯಾರಿಗಾದರೂ ನೋವಾಗೋದು ಸಹಜನೇ. ಯಾಕಂದರೆ ಬಳಸೋರಿಗೆ ಗೊತ್ತಿರ್ತದರ ಕಷ್ಟಗಳು. ಆ ದೃಷ್ಟಿಕೋನದಲ್ಲಿ ಈ ರೀತಿ ಮಾಡಿದ್ದು ನಮಗೆ ತುಂಬ ನೋವಾಗಿದೆ.
ಅವ್ರು ನಿಮ್ಮ ಅಲ್ಲೇ ಇದ್ರು ಅವ್ರು ಏನೋ ಒಂದು ಕ್ಷಮೆ ಅನ್ನೋದು ಕೇಳಿಲ್ಲ ನಿಮ್ಗೆ ಅದು.
ಇಲ್ಲ, ನಾವು ಎಕ್ಸ್ಪೆಕ್ಟೇಷನ್ ಅದನ್ನೇ ಮಾಡಿದ್ವಿ. ಇಷ್ಟೆಲ್ಲ ದಾಂಧಲೆಗಳು, ಇಷ್ಟೆಲ್ಲ ಕಾರ್ಯಕರ್ತರು ಒಂಥರ ಉದ್ದಟನ ಮಾಡೋ ಸಂದರ್ಭದೊಳಗೆ, ಹುಚ್ಚದ ವರ್ತನೆ ಮಾಡೋ ಸಂದರ್ಭದೊಳಗೆ ಅಲ್ಲೇ ಸ್ಥಳದಲ್ಲೇ ಇರ್ತಕ್ಕಂಥ ಕ್ಯಾಂಡಿಡೇಟು ಏನು ಅಭ್ಯರ್ಥಿ ಇದ್ದರು, ಅವರು ಒಂದು ಮಾತು ಹೇಳಿದ್ರೆ ಆಕಿತ್ತು, ಏ ಇದು ಮಠ ಅದನೋ ಹಿಂಗೆಲ್ಲ ಮಾಡಬೇಡ್ರು, ಗುರುಗಳು ಅಷ್ಟೆಲ್ಲ ಹೇಳಕತ್ತಾರೆ, ನಿಮ್ಗೆ ಕೇಳಕ್ಕೆ ಏನಾಗಿತ್ತು ಅಂತ ಅನ್ಬೋದಾಗಿತ್ತು. ಅವ್ರು ಯಾಕೆ ಈ ರೀತಿ ಕೇಳಿಲ್ಲ ಅನ್ನೋದು ನಮಗೆ ಇವತ್ತಿಗೂ ಕೂಡ ತಿಳಿದು ಬಂದಿಲ್ಲ.
ನೀವೇನಾದ್ರೂ ಹೋರಾಟದು ಮಾಡದ್ರಲ್ಲ ಸರ್?
ಹೋರಾಟ ಅಂತಂದ್ರೆ ಶ್ರೀಮಠದಲ್ಲಿ ಇದು ಭಕ್ತಿ, ಶ್ರದ್ಧಾ ಮತ್ತು ಧಾರ್ಮಿಕ ಕೇಂದ್ರವಾಗಿರೋದ್ರಿಂದ ಇಲ್ಲಿ ಭಕ್ತರು ಯಾವ ರೀತಿ ನಡ್ಕೊಳ್ಬೇಕು ಅನ್ನೋ ವರ್ತನೆಯನ್ನ ನಾವು ಸಮಾಜಕ್ಕೆ ಯಾವತ್ತೂ ಕೂಡ ಕ್ಯಾರಗುಡ್ಡ ಮಠ ಸದಾವಕಾಲ ತಮ್ಮ ಚಿಂತನೆಗಳ ಮೂಲಕ ಬಿತ್ತರಿಸ್ಕೊಂತಾನೆ ಬಂದಿದೆ. ನಿನ್ನೆ ಆಗಿರ್ತಕ್ಕಂಥ ಘಟನೆ ಅದು ಬಹಳ ತುಂಬಾ ಅಸಭ್ಯ ವರ್ತನೆ. ಹೋರಾಟದ ಒಂದು ಉದ್ದೇಶ ಏನು ಅಂತಂದ್ರೆ ಈ ರೀತಿಯಾಗಿರ್ತಕ್ಕಂಥ ಘಟನೆಗಳು ಇನ್ನು ಮುಂದೆ ಯಾವುದೇ ಶ್ರದ್ಧಾ ಕೇಂದ್ರದಲ್ಲಿ, ಅದು ಮಠವೇ ಆಗಿರ್ಬೋದು, ಮಂದಿರವೇ ಆಗಿರ್ಬೋದು, ಅಲ್ಲಿ ಆಗಬಾರ್ದಂತಕ್ಕಂಥ ಮುನ್ನೆಚ್ಚರಿಕೆಯಾಗಿ ಈ ಒಂದು ಹೋರಾಟವನ್ನು ನಾನು ಕೈಗೆತ್ತಿಕೊಂಡಿದ್ದೇನೆ.
ಹೋರಾಟ ಅಂದ್ರೆ ಎಲ್ಲಿಂದ ಏನು ಮಾಡೋರು ಸರ್?
ಹೋರಾಟ ನಾಳೆ ಕೋರ್ಟ್ ಸರ್ಕಲ್ ಬಸವ ವೃತ್ತದಿಂದ ತಹಸೀಲ್ದಾರ್ ಆಫೀಸ್ವರೆಗೂ ಕಾಲ್ನಡಿಗೆಯ ಮೂಲಕ ನಡೆದುಕೊಂಡು ಹೋಗಿ ತಹಸೀಲ್ದಾರ್ ಅವರಿಗೆ ಮನವಿ ಕೊಟ್ಟು ಇಂಥ ಒಂದು ಅಸಭ್ಯ ವರ್ತನೆ ಮಾಡಿರ್ತಕ್ಕಂಥವರ ವಿರುದ್ಧ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು, ಅವರಿಗೆ ಎಚ್ಚರಿಕೆಯನ್ನು ನೀಡಬೇಕಂತೇಳಿ ಒಂದು ಹೋರಾಟದ ಉದ್ದೇಶ ಅದೇ. ಹಾಗಾಗಿ ಎಲ್ಲ ನನ್ನ ಶ್ರೀಮಠದ ಸದ್ಭಕ್ತರು, ಮಠದ ಕಾರ್ಯಕರ್ತರು, ಒಟ್ಟಾರೆಯಾಗಿ ಸರ್ವ ಸದ್ಭಕ್ತರು, ಇದರಲ್ಲಿ ಯಾವುದೇ ಜಾತಿ, ಮತ, ಪಂಥ, ಕುಲ, ಪಕ್ಷ ಯಾವುದೇ ಭೇದವಿಲ್ಲದೆ ಶ್ರೀಮಠಕ್ಕಾಗಿರ್ತಕ್ಕಂತಹ ಒಂದು ಈ ಒಂದು ನೋವಿಗೆ ಅಥವಾ ಶ್ರೀಮಠದ ಮೇಲಾಗಿರ್ತಕ್ಕಂಥ ಕಳಂಕಕ್ಕೆ ಈ ಹೋರಾಟವನ್ನು ಎತ್ಕೊಂಡಿದ್ದಾರೆ. ಭಕ್ತರ ಅಪೇಕ್ಷೆ ಮೇರೆಗೆ ಈ ಹೋರಾಟ ನಡೀತದೆ ಹೊರತು ಇದರಲ್ಲಿ ಯಾವುದೇ ಸ್ವಾರ್ಥವಿಲ್ಲ. ಇದು ಘನತೆವೆತ್ತ ಮಠವಾಗಿರೋದ್ರಿಂದ, ಯಾಕಂದ್ರೆ ನಮ್ಮ ಚಿಕ್ಕೋಡಿ ಜಿಲ್ಲೆಯ ಸಮಸ್ತ ಎಲ್ಲ ಗ್ರಾಮಗಳಲ್ಲಿಯೂ ಕೂಡ ಶ್ರೀಮಠ ಬೆರೆತು ಹೋಗಿದೆ. ಪ್ರತಿ ಮನ ಮತ್ತು ಮನೆಗೂ ಮೂಡಿರ್ತಕ್ಕಂಥ ಮಠ. ಇಂತಹ ಒಂದು ಪ್ರತಿಷ್ಠಿತ ಮಠದಲ್ಲಿ ಈ ರೀತಿ ಆಯ್ತು ಅಂತಂದ್ರೆ ತುಂಬಾ ಮುಂದೆ ಸಮಾಜಕ್ಕೆ ಕೆಟ್ಟ ಸಂದೇಶವನ್ನು ಕೊಡೋದಾಗ್ತಕ್ಕಂಥ ಉದ್ದೇಶದಿಂದ ಈ ಹೋರಾಟವನ್ನು ಮಾಡ್ತಾ ಇದ್ದೇವೆ.